So hi guys, hello, welcome to another reaction video. ಎಲ್ಲರೂ welcome to Krishna 2.0 reaction ಚಾನಲ್ಗೆ. ಯಾರೋ ಸಮಯ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಕೊಂಡು ಒಂದು ರೆಡ್ ಬಟನ್ ಜಲ್ದಿ ಹೋದ್ರೆ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊರಿ. And guys, we are with one another reaction video. So guys, ಜನಪದ ಸಾಂಗ್ ರಿಯಾಕ್ಷನ್ ಜೊತೆ ಬಂದಿವಿ. ಅಪ್ಲೋಡ್ ಆಗಿ ಆಲ್ರೆಡಿ ಒಂದು 5 ಡೇಸ್ ಆಯ್ತು. ಅಂದ್ರೆ ನಿಮಗೆ ಬರ್ಬೇಕಂದ್ರೆ ಒಂದು ಆಗ್ತದೆ ಒಂದು ಸ್ವಲ್ಪ ದಿನ. ಓಕೆ ಯಾ ಗೈಸ್, ಟೈಟಲ್ ಬಂದ್ಬಿಟ್ಟು ಕೇಳ ಬರ್ರಿ ನಂದೊಂದು ಲವ್ ಸ್ಟೋರಿ. ಸೊ ನಂದು ಲವ್ ಸ್ಟೋರಿ ಕೇಳ್ಬರ್ರಿ ಅಂತ ಹೇಳಕತ್ತಾನ. ಆ್ಯಂಡ್ ಯಾ ಗೈಸ್, ರವಿ ಬೆಕ್ಕಿನಾಳ್ ಅವ್ರ ಕಡೆಯಿಂದ. ಓಕೆ, ಆ್ಯಂಡ್ ಲಿರಿಕ್ಸ್ ಬಂದ್ಬಿಟ್ಟು ರವಿ ಬೀಳೂರ್ ಬೈ ಆ್ಯಂಡ್ ರವಿ ಬೈ ಇಬ್ರು, ರವಿ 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 ಸ್ಕ್ವೇರ್ ಅವ್ರ ಕಡೆಯಿಂದ ಐತಿ. ಆ್ಯಂಡ್ ಡಿ ಜೆ ಬಂದ್ಬಿಟ್ಟು ಅಂಸಿತ್ ಬ್ರೋ ಕಡೆಯಿಂದ. Let's go guys, ನೋಡ್ರು ಅಂತ. ಆ್ಯಂಡ್ ಸ್ಟೇರಿಂಗ್ ಅಂದ್ರೆ ಆ್ಯಕ್ಟ್ರೆಸ್ ಬಂದ್ಬಿಟ್ಟು ರವಿ ಬೈ ಆ್ಯಂಡ್ ಲಾವಣ್ಯ ಅವರು. ಓಕೆ, ಲಾವಣ್ಯ ಬಿಜಾಪುರ್ ಅವರು. Let's go guys, headphone ತಗೋರಿ, ಚಲೋ ಫೀಲ್ ಚಲೋ ಸೌಂಡ್ ಬರ್ಬೇಕಂದ್ರೆ ನಾ ಸೈಡ್ ಸರಿತೆ ನಿಮಗೆ ಸ್ಕ್ರೀನ್ ಕೊಟ್ಟೆ. Let's go, ಅಣ್ಣನ ಲವ್ ಸ್ಟೋರಿ ಕೇಳಕ್ಕೆ ಹೋಗೋಣ ಬರ್ರಿ.
ಕೇಳ ಬರ್ರಿ ನಂದೊಂದು ಲವ್ ಸ್ಟೋರಿ,
ಓಕೆ, ಅಣ್ಣ ವೈಬ್ ಅದಾನ.
ಈಗಿನ ಕಾಲದಾಗ ನಡೀತವ ಇಂಥ ಪ್ಯಾರಿ.
ಓಕೆ, ಹೇಳ ಬೈ. ಮ್ಯೂಸಿಕ್ ಗಾನ್ಗ bro. Okay, let's go.
ಕೇಳ ಬರ್ರಿ ನಂದೊಂದು ಲವ್ ಸ್ಟೋರಿ, ಈಗಿನ ಕಾಲದಾಗ ನಡೀತವ ಇಂಥ ಪ್ಯಾರಿ. ಬಾಜು ಮನೆಯನ ಪರಿವಾಳ ನೋಡಿ ಸೀಳ ಹೊಡಿತಾಳ, ನನ್ನ ಕೈಯ ಜಗ್ಗ್ಯಾಳ, ಮೈಯ ಮ್ಯಾಗ ಬಿದ್ದಾಳ.
ಆಹಾ, ಇದ್ದಾಳ
ಕೇಳ ಬರ್ರಿ ನಂದೊಂದು ಲವ್ ಸ್ಟೋರಿ, ಈಗಿನ ಕಾಲದಾಗ ನಡಿತಾವ ಇಂಥ ಪ್ಯಾರಿ.
ನನ್ನೊಂದು ಲವ್. ಒಂದೇನು ಗೊತ್ತೇನ, DJ slow ಮೋ DJ ಒಳಗೆ ಐತಿ, ಮೆಲೋಡಿಯಸ್ ಫೀಲ್ ಕೊಡಾಕತ್ತೈತಿ, ಫಾಸ್ಟ್ ಇಲ್ಲ, ಅದು ಚಲೋ.
ಹಾಕಿದಿ ಕಾಲಿಗೆ ಚಾಳ, ತಪ್ಪದ ಹೃದಯದ ತಾಳ, ಸುಂದರಿಯದಿಯ.
ಬಾಯ್ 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 ಬಾಯ್.
ಹಾಕಿದಿ ಕಾಲಿಗೆ ಚಾಳ, ತಪ್ಪದ ಹೃದಯದ ತಾಳ, ಸುಂದರಿಯದಿಯ ಬಾಳ, ನನ್ನ ಪ್ರೀತಿಯ ಪರಿವಾಳ.
ಲಿರಿಕ್ಸ್ ಬ್ರೋ ಬೆಂಕಿ. ವಾಪಸ್ ಬಾಯ್, ಇನ್ನೊಂದ್ಸತಿ ಕೇಳೋಣ ನಾ ವೈಬ್ ಬೇಕಿತ್ತು.
ಹಾಕಿದಿ ಕಾಲಿಗೆ ಚಾಳ, ತಪ್ಪದ ಹೃದಯದ ತಾಳ, ಸುಂದರಿಯದಿಯ ಬಾಳ, ನನ್ನ ಪ್ರೀತಿಯ ಪರಿವಾಳ.
ಆಹಾ.
ಹಾಕಿದಿ ಕಾಲಿಗೆ ಚಾಳ, ತಪ್ಪದ ಹೃದಯದ ತಾಳ, ಸುಂದರಿಯದಿಯ ಬಾಳ, ನನ್ನ ಪ್ರೀತಿಯ ಪರಿವಾಳ.
ಕಾಲಿಗೆ ತಾಳ, ಹೃದಯದ ತಾಳ, ತಾಳ.
ಹೊಂಟರ ಬೈಕ ಮ್ಯಾಲ ತಿರುಗಿ ನೋಡುತ್ತಾಳ ಪಿಲ್ಲ, ನಮ್ಮೂರಾಗ ಐತಿ ಬಾಳ, ನಿನ್ನಂತ ಹುಡುಗರ ಬರಗಾಲ.
ಆಹಾ. ಆಹಾ.
ಊರ್ವಶಿ ರಂಭೆಯ ಹಂಗನೀ ಕಾಂತಿಯ, ಚಂದ್ರಮನಂಗ ಪಳಪಳ ಹೊಳಿತಳ ಮುಲುಕಿ,
ಆ.
ಮಿಸ್ಸಾಗಿ ಬಂದ ಬಿದ್ದಾಳ ನನ್ನ ಬಲಿಗಿ. ಬಾಜು ಮನೆಯನ ಪರಿವಾಳ ನೋಡಿ ಸೀಳ ಹೊಡಿತಾಳ, ನನ್ನ ಕೈಯ ಜಗ್ಗ್ಯಾಳ, ಮೈಯ ಮ್ಯಾಗ ಬಿದ್ದಾಳ. ಕೇಳ ಬರ್ರಿ ನಂದೊಂದು ಲವ್ ಸ್ಟೋರಿ,
ಬೆಂಕಿ ಅದು ಬೈ ಲವ್ ಸ್ಟೋರಿ.
ಈಗಿನ ಕಾಲದಾಗ ನಡಿತಾವ ಇಂಥ ಪ್ಯಾರಿ.
ಕ್ರಿಶ್ ಮೂವೀಸ್ ಮ್ಯೂಸಿಕ್ ಐತೆ. ಓಕೆ, ಇನ್ನೊಂದು ವರ್ಸ್ ಬರ್ತೈತೆ ಅಣ್ಣ. Let's go for the one more verse bro. ಚಲೋ.
ಕುಂತಿ ಮನದಾಗ ನೀನ ಅಪ್ಪಟ ಪ್ರೇಮಿ ನಾನ, ನಿನಗಿಂತ ಚಂದನ ಹೆಣ್ಣ ಎಲ್ಲಿ ನೋಡಿಲ್ಲ ನಾನ.
ಆಹಾ.
ಕುಂತಿ ಮನದಾಗ ನೀನ ಅಪ್ಪಟ ಪ್ರೇಮಿ ನಾನ, ನಿನಗಿಂತ ಚಂದನ ಹೆಣ್ಣ ಎಲ್ಲಿ ನೋಡಿಲ್ಲ ನಾನ. ಹಾಕಿದಿ ಸ್ಮಾರ್ಟ ವಾಚ, ಮನಸ ಐತಿ ನಿಂದ ಸ್ವಚ್ಛ, ನೋಡಿ ನೀ ನನ್ನ ಮೆಚ್ಚ, ನಾ ನಿನ್ನ ಮ್ಯಾಗ ಜೀವ ಹೆಚ್ಚ.
ಆಹಾ.
ಸಾಯತನ ಸಾಕುತನ ನಂಬಿ ಬಾರ ಕಡೆತನ, ಲವ್ವ ಮಾಡಿ ಲಪುಡ ಮಾಡುದು ಬ್ಯಾಡ,
ಹ್ಞೂ, ನಾನು ನಿಮ್ಮ ಮನೆಗೆ ಬರ್ತೇನೆ.
ಮದುವೆ ಮಾಡಿಕೊಂಡ ಸಂಸಾರ ಮಾಡುನು ಜೋಡ.
ಆಹಾ.
ಬಾಜು ಮನೆಯನ ಪರಿವಾಳ ನೋಡಿ ಸೀಳ ಹೊಡಿತಾಳ, ನನ್ನ ಕೈಯ ಜಗ್ಗ್ಯಾಳ, ಮೈಯ ಮ್ಯಾಗ ಬಿದ್ದಾಳ. ಕೇಳ ಬರ್ರಿ ನಂದೊಂದು ಲವ್ ಸ್ಟೋರಿ, ಈಗಿನ ಕಾಲದಾಗ ನಡಿತಾವ ಇಂಥ ಪ್ಯಾರಿ.
Thank you bro, ಬೆಂಕಿ. ಗಾರ್ಗ ಬ್ರೋ. ಯಾ, ಫುಲ್ ಮ್ಯೂಸಿಕ್ ಅದ. ಯಾ ಬ್ರೋ, ಬೆಂಕಿ, ಅಪ್ರಿಷಿಯೇಟೆಡ್ ಬ್ರೋ. ಆ್ಯಂಡ್ ಇನ್ನೊಂದು ಏನಂದ್ರೆ, ಆ ಮೇನ್ ಥಿಂಗ್ ಮ್ಯೂಸಿಕ್ ಮೇಲೆ ಮಾತಾಡ್ಬೇಕಂದ್ರೆ ಮ್ಯೂಸಿಕ್ ಬೆಂಕಿ ಬ್ರೋ. ಲೈಕ್ DJ ಅಂದ್ಕೊಳ್ಳಿ ಆಟೋಮೆಟಿಕ್ ಎಲ್ಲ ಅನ್ಕೊಂಡಿರ್ತಾರೆ, ಫುಲ್ ಫಾಸ್ಟಾಗಿರ್ತೈತಿ. ಬಟ್ ಈ ಸ್ಲೋ DJ beats ಬೆಂಕಿ ಇತ್ತು. ಆ್ಯಂಡ್ ಇನ್ನೊಂದೇನಂದ್ರೆ ನನ್ನ ವಾಯ್ಸ್ ಮೇಲೆ ಆಟೋ ಟ್ಯೂನ್ ಬೆಂಕಿ ಕುಂತೈತಿ. ಲೈಕ್ ಪೂರಾ ಒಂದು ಟ್ಯೂನಿಂಗ್ ವಾಯ್ಸ್ ಬಂದೈತಿ, ಅದೊಂದು ಗಾಣಗಾಬ್ರ. ಆ್ಯಂಡ್ ಫೀಲ್ ಐತೆ ಬ್ರೋ. ಅಂದ್ರೆ ಲಿರಿಕ್ಸ್ ಒಳಗೆ ಫೀಲ್ ಬರ್ತೈತಿ. ಲೈಕ್ ಒಮ್ಮೊಮ್ಮೆ ಹೆಂಗೆ ಅನ್ಸೈತೆ ಅಂದ್ರೆ ಮ್ಯೂಸಿಕ್ಕಿಂದ ನಮಗೆ ಗೊತ್ತಾಗ್ತೈತೆ ಅನ್ನೋಕ್ಕಿಂತ ಇಲ್ಲೇ ವೋಕಲಿಂದ ಗೊತ್ತಾಗತ್ತೈತಿ, ಓ ಆ ಸಾಂಗ್ ಇದು ಅನ್ನೋ ಒಂದು ಫೀಲ್ ಬರತ್ತೈತಿ. ಸೊ ಅದೊಂದು ಗಾಣಗಾಬ್ರ. ಆ್ಯಂಡ್ ಲಿರಿಕ್ಸು ಬೆಂಕಿ, ಭಾಳ ಕ್ಯೂಟ್, ಸಣ್ಣ ಕ್ಯೂಟ್ ಅದಂತಾರಲ್ಲ ಬ್ರೋ. ಬ್ರೋ ಹಾಲಿನಂತ ಒಂದು ಅಂದ್ರೆ ಅಷ್ಟು ಕ್ಲೀನ್ ಇತ್ತು ಅನ್ಕೋರಿ ಲಿರಿಕ್ಸ್ ಎಲ್ಲ. ಬೆಂಕಿ ಗೈಸ್. ಯಾ ಗೈಸ್, ಯಾರೇ ನೋಡಾದ್ರಿ ಯಾವ ಲೈನ್ ಇಷ್ಟ ಆದ ಕಮೆಂಟ್ ಹಾಕ್ರಿ ಆ್ಯಂಡ್ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸಿಗೆಲ್ಲರಿಗೂ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ಇನ್ಸ್ಟಾಗ್ರಾಮ್ದಾಗ ಯಾರು ಫಾಲೋ ಮಾಡ್ತಾರೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಂಡು ಸಿಗೋಣಂತ ನೆಕ್ಸ್ಟ್ ರಿಯಾಕ್ಷನ್ ಜೊತೆ. ಎಲ್ಲ ಟೇಕರ್ ಬಿಟ್ಟು ಬೇಡ ನೀ ಹೋಪ್ ನಿಮ್ಮ ಅದೊಂದು ದೊಡ್ಡ ತೋಪ ನಡ್ರಿ. ನಮ್ಮ ಮನೆ ಬಾಜು ಪಾರಿವಾಳನ ಹಿಡ್ಕಾಕೋಣ.